ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ಖನಿಜ ಸಂಪತ್ತಿಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗ್ಯಾಸ್ ಬಾಬುಗೆ ಗುನ್ನ. ಕಾವರಗಲ್ ಅರಣ್ಯ ಪ್ರದೇಶಕ್ಕೆ ಲಗ್ಗೆ ಇಟ್ಟ ಗಣಿ ಮಾಫಿಯಾ. ಕೊರಟಗೆರೆ ತಾಲೂಕು ಜೆಟ್ಟಿ ಅಗ್ರಹಾರದ ಕಾವರಗಲ್ ಮೀಸಲು ಅರಣ್ಯ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗುತ್ತಿಗೆ ಪಡೆದಿರುವ ಕಲ್ಲು ಕ್ವಾರಿಯ ಬ್ಲಾಸ್ಟಿಂಗ್ ಸದ್ದಿನ ಆರ್ಭಟಕ್ಕೆ ನಡುಗಿದ ಚನ್ನರಾಯನದುರ್ಗ ಹೋಬಳಿಯ 25ಕ್ಕೂ ಅಧಿಕ ಗ್ರಾಮಗಳ ಜನತೆ. ಕಾವರಗಲ್ ಮೀಸಲು ಅರಣ್ಯದ ಗಡಿಯಲ್ಲಿ ನಡೆಯುತ್ತಿರುವ ಬ್ಲಾಸ್ಟಿಂಗ್ ಆರ್ಭಟಕ್ಕೆ ದಿಕ್ಕಪಾಲಾಗಿ ಪ್ರತಿನಿತ್ಯ ನಾಡಿಗೆ ಬರುತ್ತಿರುವ ಕಾಡು ಪ್ರಾಣಿಗಳು. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಜೆಟ್ಟಿ ಅಗ್ರಹಾರ ಗ್ರಾಮದ ಸರ್ವೆ ನಂಬರ್ 35ರಲ್ಲಿ ನಡೆಯುತ್ತಿರುವ ಅಕ್ರಮ ಕಲ್ಲು ಗಣಿಗಾರಿಕೆ. ಗಣಿ ಇಲಾಖೆಯಿಂದ ಗುಬ್ಬಿ ಮೂಲದ ಚಂದ್ರಶೇಖರ್ ಆಲಿಯಾಸ್ ಗ್ಯಾಸ್ ಬಾಬು ಎಂಬಾತನಿಗೆ ಜೆಟ್ಟಿ ಅಗ್ರಹಾರ ಸರ್ವೆ ನಂಬರ್ 35ರಲ್ಲಿ 4 ಎಕರೆ 38 ಗುಂಟೆ ಕ್ವಾರೆ ಮಂಜೂರು. ಭೂಮಿಯಿಂದ ಬರೋಬ್ಬರಿ 2000 ಅಡಿ ಎತ್ತರದ ಕಾವರಗಲ್ ಬೆಟ್ಟದ ಮೇಲೆ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಯ ಆರ್ಭಟ. ಗುಬ್ಬಿ ಮೂಲದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಚಂದ್ರಶೇಖರ್ ಆಲಿಯಾಸ್ ಗ್ಯಾಸ್ ಬಾಬು ಎಂಬಾತನಿಗೆ ಗಣಿ ನಿಯಮಗಳ ಉಲ್ಲಂಘನೆ. ಕಾವರಗಲ್ ಅರಣ್ಯ ಪ್ರದೇಶದಲ್ಲಿ ಕರಡಿ, ನವಿಲು, ಕಾಡು ಕಿರುಬ, ಜಿಂಕೆ, ಮೂಲ ಸೇರಿದಂತೆ ನೂರಾರು ಬಗೆಯ ವನ್ಯಜೀವಿಗಳ ವಾಸ. ಜೆಟ್ಟಿ ಅಗ್ರಹಾರ ಸರ್ವೆ ನಂಬರ್ 35ರಲ್ಲಿ ಗಣಿ ಇಲಾಖೆ ನೀಡಿರುವ ಸ್ಥಳ ಬಿಟ್ಟು ಕಾವರಗಲ್ ಅರಣ್ಯದಲ್ಲಿ ಅಕ್ರಮವಾಗಿ ರಸ್ತೆ ನಿರ್ಮಿಸಿಕೊಂಡು ಗಣಿಗಾರಿಕೆ. ಜೆಟ್ಟಿ ಅಗ್ರಹಾರದ ಸಾಮಾಜಿಕ ಹೋರಾಟಗಾರ ಅಗ್ರಹಾರ ನಾಗರಾಜು ಕಳೆದ 8 ವರ್ಷದಿಂದ ವನ್ಯಜೀವಿಗಳ ಪರವಾಗಿ ಗಣಿಗಾರಿಕೆ ನಿಲ್ಲಿಸುವಂತೆ ನಡೆಸುತ್ತಿರುವ ನಿರಂತರ ಹೋರಾಟ. ಕಾವರಗಲ್ ಅರಣ್ಯದಲ್ಲಿನ ವನ್ಯಜೀವಿಗಳಿಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಗಣಿ ಇಲಾಖೆಗೆ ಪತ್ರ ಬರೆದ ಕೊರಟಗೆರೆ ವಲಯ ಅರಣ್ಯಾಧಿಕಾರಿ. ಅರಣ್ಯ ಇಲಾಖೆ ದೂರಿನ ಅನ್ವಯ ತಾತ್ಕಾಲಿಕವಾಗಿ ಗಣಿಗಾರಿಕೆ ಸ್ಥಗಿತ ಮಾಡುವಂತೆ ಗಣಿ ಇಲಾಖೆ ಉಪನಿರ್ದೇಶಕರ ಖಡಕ್ ಆದೇಶ. ಕಾವರಗಲ್ ಅರಣ್ಯದಲ್ಲಿ ಮತ್ತೆ ಗಣಿಗಾರಿಕೆ ನಡೆಸದಂತೆ 25ಕ್ಕೂ ಅಧಿಕ ಗ್ರಾಮಸ್ಥರಿಂದ ಗೃಹ ಸಚಿವರಿಗೆ ಮನವಿ. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಏನಿದು ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಕೌರ್ಗಲ್ ಬೆಟ್ಟ ಫಾರೆಸ್ಟ್ ವ್ಯಾಪ್ತಿಗೆ ಒಳಪಟ್ಟಂಗೆ ಸರ್ವೆ ನಂಬರ್ 35 ಜೆಟ್ಟಿ ಅಗ್ರಹಾರ ಮತ್ತು ಬರ್ಕಾ ಜಂಟಿ ಸರ್ವೆ ನಂಬರ್ಗಳು ಅಲ್ಲಿ ಇರೋಂಥ ಈ ಕ್ರಷರ್ನ ಏನು ನಿರ್ಮಿಸಿದ್ದಾರೆ. ಇಲ್ಲಿ ಅಸಂವಿಧಾನಬದ್ಧವಾಗಿ ಅವರು ಇವರು ಲೀಸ್ ಮಾಡಿದ್ದಾರೆ. ಯಾಕೆಂತಂದ್ರೆ RFO ಆಗಿರ್ಬೋದು, RI ಆಗಿರ್ಬೋದು, VA ಆಗಿರ್ಬೋದು, ತಹಸೀಲ್ದಾರ್ ವರದಿ ಮತ್ತು ಇಲ್ಲಿಗೆ AC ಅವರು ಕೂಡ ಸ್ಥಳ ಪರಿಶೀಲನೆಗೆ ಬರ್ತಾರೆ. ಇಲ್ಲಿ ಹೆಂಗೆ ಮ್ಯಾಲಕ್ಕತ್ತಿ ಅದನ್ನ ಗುರುತಿಸ್ಕೊಟ್ರು ಅನ್ನೋದೇ ಗೊತ್ತಿಲ್ಲ. ಯಾಕೆಂದ್ರೆ ಅಲ್ಲಿ ರಸ್ತೆ ಇಲ್ಲ, ಬೈಕಲ್ಲೇ ಹೋಗೋದಕ್ಕಾಗಲ್ಲ. ಅಂಥದ್ರಲ್ಲಿ 4 ಎಕರೆ 29 ಗುಂಟೆ ಜಾಗನ ಯಾರೋ ಒಬ್ಬ ಖಾಸಗಿ ವ್ಯಕ್ತಿಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅವರು ಯಾವ ರೀತಿ ದುರುಪಯೋಗ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಸರ್ಕಾರಿ ಜಾಗನ, ಏನು ಸರ್ಕಾರಿ ಗೋಮಾಳ ಅಂದ್ರೆ ರೆವಿನ್ಯೂ ಜಾಗನ ಒತ್ತುವರಿ ಮಾಡ್ಕೊಂಡು ಸುಮಾರು ಒಂದು 7 ಎಕರೆ ಜಾಗನ ಒತ್ತುವರಿ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂಡು ಸ್ಟಾಕ್ ಮಾಡ್ಕೊಂಡು ಇಲ್ಲಿಂದ ಹೊರಗಡೆ ಹೊಡಿತಾ ಇದ್ದಾರೆ. ಅಲ್ಲಿ ಮೇಲೆ ಯಾವುದೇ ಕಾರ್ಮಿಕರಿಗಾಗ್ಲಿ ಮತ್ತೆ ಲಾರಿ ಹೋಗೋದಕ್ಕಾಗ್ಲಿ ಭದ್ರತೆ ಇಲ್ಲ, ಮತ್ತೆ ಅವ್ರಿಗೆ ಯಾರಿಗೂ ಸೇಫ್ಟಿ ಇಲ್ಲ. ಅಂತ ಜಾಗದಲ್ಲಿ ಇವರು ಅಸಂವಿಧಾನಬದ್ಧವಾಗಿ ಬ್ಲಾಸ್ಟ್ ಮಾಡ್ಕೊಂಡು ಇಲ್ಲಿ ಈ ಸುಮಾರು 700 ಚಿಲ್ಲರೆ ಅಡಿ ಎತ್ತರದಲ್ಲಿರೋದ ಕಾರಣ ಸುಮಾರು ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಅದ್ರ ಬ್ಲಾಸ್ಟಿಂಗು ಶಬ್ದ, ಆ ಕಂಪನ ಕೇಳಿಸುತ್ತೆ. ಆದರೂ ಕೂಡ ಇಲ್ಲಿ ಯಾವುದೇ ಅಧಿಕಾರಿಗಳು ಕ್ರಮ ತಾಳೋದ್ರಲ್ಲಿ ಸಂಪೂರ್ಣ ವಿಫಲರಾಗ್ಯವ್ರೆ. ಇದನ್ನು 2020ರಿಂದನೂ ನಾನು ಸಂವಿಧಾನಬದ್ಧವಾಗಿ, 2019ರಿಂದ ಸಂವಿಧಾನಬದ್ಧವಾಗಿ ನಾನು ಹೋರಾಟ ಮಾಡ್ಕೊಂಡೇ ಬಂದಿದ್ದೀನಿ. ಈ ಹಿಂದೆ ತಿಮ್ಲಾಪುರ ಅಭಯಾರಣ್ಯ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ 10 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಯಾವುದೇ ವಾಣಿಜ್ಯ ವಹಿವಾಟುಗಳು ಮತ್ತು ಕ್ರಷರು ನಡೆಯಾಗಿಲ್ಲ ಅಂತೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿತ್ತು. ಅವಾಗಿಂದನೂ ನಾನು ಈ ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಆ ಏನು ಕೋರ್ಟ್ ಆದೇಶಕ್ಕೂ ಕೂಡ ಕಿಮ್ಮತ್ತು ಕೊಡದ ಈ ಎಮ್ಮೆ ಚರ್ಮದ ಈ ಭ್ರಷ್ಟ ಅಧಿಕಾರಿಗಳು ಇವ್ರಿಗೆ ಅವಾಗಿಂದನೂ ಬೆಂಬಲ ಮಾಡ್ಕೊಂಡೇ ಬಂದಿರೋದಕ್ಕೆ ಇವರು ತುಂಬ ವಿಳಂಬ, ಅಂದರೆ ಟೋಟಲಾಗಿ ಇಲ್ಲಿ ಏನೆಲ್ಲ ನಡೀತೈತೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಧೋರಣೆ ಮಾಡ್ಕೊಂಡು ಬಂದಿದ್ದಾರೆ. ನಾನು ಸರ್ಕಾರಕ್ಕೆ ಏನು ಹೆಚ್ಚು ಇದ್ರ ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ತೀನಿ ಅಂತಂದರೆ, ಇಲ್ಲಿ ಅಸಂವಿಧಾನಬದ್ಧವಾಗಿ ಇಲ್ಲಿ ಕ್ರೆಷರ್ ನಿರ್ಮಿಸ್ಕೊಂಡು, ಅಂದರೆ ಬ್ಲಾಸ್ಟಿಂಗ್ ಮಾಡ್ಕೊಂಡು ಇಲ್ಲಿ ಈ ಹಿಂದೆ ಕೂಡ ಇಬ್ಬರು ಕಾರ್ಮಿಕರು ಮೃತಪಟ್ಟಿದ್ದಾರೆ ಇವ್ರು. ಯಾಕಂದರೆ ಇಲ್ಲಿ ಯಾವುದೇ ಸೇಫ್ಟಿ ಇಲ್ಲ. ಮತ್ತು ನೋಡ್ಬೋದು, ಇಲ್ಲಿ ಸುಮಾರು 700 ಅಡಿ ದೂರದಿಂದ ಇವರು ಅಲ್ಲಿ ಬ್ಲಾಸ್ಟ್ ಮಾಡಿ ಅಲ್ಲಿಂದ ಕೆಳಗೆ ಇಲ್ಲಿಗೆ ತೆಳ್ಕೊಳ್ತಾರೆ. ಇದು ಸರ್ಕಾರಿ ಜಾಗ. ಸರ್ಕಾರಿ ಜಾಗದಲ್ಲಿ ಯಾವುದೇ ಸರ್ಕಾರದ ಪೂರ್ವ ಅನುಮತಿ ಪಡೆದಿಲ್ಲ, ಲೀಸ್ ಆಗಿಲ್ಲ. ಇಲ್ಲಿ ಹೆಂಗೆ ಅಂತಂದ್ರೆ ನೋಡಿ, ಅಲ್ಲಿಂದ ತೆಳ್ಳಿದ್ರೆ ಒಂದೊಂದು ಬ್ಲಾಸ್ಟ್ ಆಗಿರೋ ಕಲ್ಲು ಇಲ್ಲಿ ಬಿತ್ತು ಅಂತಂದ್ರೆ ಕಾರ್ಮಿಕ ಆಗಿರ್ಬೋದು, ಇಲ್ಲಿ ಬರೋಂಥ ವನ್ಯಜೀವಿಗಳಾಗಿರ್ಬೋದು, ಎಲ್ಲ ಮೃತಪಡ್ತಾರೆ. ಹಂಗಾಗಿ ಇದು ಕೂಡಲೇ ನನಗೆ ತಹಸೀಲ್ದಾರ್ ಮೇಲೆ ತುಂಬ ಗೌರವ ಇದೆ. ತಹಸೀಲ್ದಾರು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸ್ತವ್ರೆ. ಅವರು ಇದಕ್ಕೆ ವರದಿ, ಸ್ಥಳ ಪರಿಶೀಲನೆ ಮಾಡಿ ವರದಿ ನೀಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಅದೇನೈತೆ ವಾಸ್ತವಾಂಶ ಅದನ್ನು ನಾನು ಸರ್ಕಾರಕ್ಕೆ ಬರಿತೀನಿ ಅಂತಲೂ ಹೇಳಿದ್ದಾರೆ. ಈಗಿರೋದಕ್ಕೆ ಮತ್ತೆ ಈಗ ಲೋಕೇಶ್ ಕುಮಾರ್ ಅವರು ಕೂಡ DD ಅವರು ಕ್ರಮ ತಾಳ್ತೀನಿ ಅಂತ ಹೇಳಿ ಇಲ್ಲಿ RFO ಮತ್ತೆ ACFO, DFO report ಹಾಕಿದ ನಂತರ ಇವರು ತಾತ್ಕಾಲಿಕವಾಗಿ ಈಗ ಸ್ಥಗಿತಗೊಳಿಸವ್ರೆ. ಇದು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸೋದಲ್ಲ, ಇದು ಶಾಶ್ವತವಾಗಿ ಸ್ಥಗಿತಗೊಳಿಸ್ಬೇಕು. ಯಾಕೆಂದ್ರೆ ಇಲ್ಲಿ ಸುತ್ತಮುತ್ತ ಯಾರು ಕೂಡ ರೈತರು ಬೆಳೆ ಬೆಳೆಯೋದಕ್ಕಾಗಿರ್ಲಿ ಇನ್ನೊಂದು ಮತ್ತೊಂದು ಆಗ್ತಾ ಇಲ್ಲ. ಇಲ್ಲಿ ಇದು ಕರಡಿ ಬೆಟ್ಟ, ಕರಡಿಗಳಿರೋ ಅಂತ ಸ್ಥಳ. ಯಾಕೆಂದ್ರೆ ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ರಿಗೂ ಗೊತ್ತು, ಇದು ಕರಡಿಗಳು ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಕರಡಿಗಳು ಇಲ್ಲಿ ವಾಸಿಸುವಂತದ್ದು. ಇಲ್ಲಿ ಏನಾಗಿದೆ ಅಂತಂದ್ರೆ ನವಿಲುಗಳಾಗಿರ್ಬೋದು, ವನ್ಯಜೀವಿಗಳಿಗೂ ತೊಂದರೆ ಆಗ್ತಾ ಐತೆ.